Welcome back to serial Sante Bhagyalakshmi ಬುಧವಾರದ ಸಂಪೂರ್ಣ ಸಂಚಿಕೆ. ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಭಾಗ್ಯಗೆ ರಿವ್ಯೂವರು ತುಂಬ ಒಳ್ಳೆ ಇದನ್ನೇ ಹೇಳ್ತಾರೆ. ನಿನ್ನ ಕೈ ರುಚಿ ತುಂಬಾ ಚೆನ್ನಾಗಿದೆ ಅಮ್ಮ, ಅದೃಷ್ಟವಂತೆ ನೀನು, ನಮ್ಮ ಅಮ್ಮನ ಕೈ ರುಚಿನೇ ನನಗೆ ನೆನ್ಪು ನೆನಪು ಮಾಡಿಬಿಟ್ಟೆ. ಇನ್ನೊಂದು ಸತಿ ನಾನು ಈ ಹೋಟೆಲ್ ಕಡೆ ಬಂದರೆ ನಾನು ಕಣ್ ಖಂಡಿತವಾಗ್ಲೂ ನಿನ್ನ ಕೈ ರುಚಿ ನೋಡಿನೇ ಹೋಗ್ತೀನಿ. ನೀನು ಹೇಳ್ದೆ ಅಲ್ವಾ ಮ್ಯಾಗ್ನೋಸ್ ಅದೆಲ್ಲ ಅಲ್ಲ, ಒತ್ತು ಶಾವಿಗೆ ರಸಾಯನ ತುಂಬಾ ಚೆನ್ನಾಗಿತ್ತು ಅಂತ, ಹಾಗೆ ಅಮ್ಮನಂತ ಅತ್ತೆ ಕಲಿಸ್ಕೊಟ್ಟಿದ್ದು ಸರ್ ನನಗೆ ಅಂತ ಹೇಳಿದ್ದು ಕೂಡ ನಿಮ್ಮ ಮಾತು ಕೂಡ ತುಂಬ ಹಿಡಿಸ್ತು ನನಗೆ. ನನಗೆ ಟೈಮ್ ಆಯಿತು, ನಾನು ಬರ್ತೀನಿ ಅಂತ ಹೇಳಿ ಹೊರಡ್ತಾರೆ. ಹಾಗೆ ಮ್ಯಾನೇಜರ್ ಮ್ಯಾನೇಜಿಂಗ್ ಅವ್ರು ಕೂಡ ಹೊರಡ್ತಾರೆ ಅವ್ರ ಜೊತೆ. ಅವ್ರಿಗೆ ರಿವ್ಯೂವರ್ ಒಂದು ಮಾತು ಹೇಳ್ತಾರೆ, ಭಾಗ್ಯನ ನೀವೇನಾದರೂ ಕಳ್ಕೊಂಡ್ರೆ ನಿಮ್ಮ ಹೋಟೆಲ್ನ ಆಸ್ತಿನೇ ಕಳ್ಕೊಂಡಂಗೆ, ಭಾಗ್ಯನ ಮಾತ್ರ ನೀವು ಕಳ್ಕೊಬೇಡಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ಯೋಚನೆ ಮಾಡ್ಕೊಂಡು ಅಲ್ಲಿಗೆ ಬರ್ತಾರೆ. ಅಷ್ಟರೊಳಗಾಗಿ ಮ್ಯಾನೇಜರ್ ಹತ್ರ, ಸರ್ ನನಗೆ ಈ ಕೆಲಸ ಬೇಕೇ ಬೇಕು, ಟೇಬಲ್ ಕ್ಲೀನ್ ಮಾಡೋದಾಗಿರಲಿ ಪಾತ್ರೆ ಕ್ಲೀನ್ ಮಾಡೋದಾಗಿರಲಿ, ನನಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ನನಗೆ ಯಾವುದೇ ಕೆಲಸ ಆಗಿದ್ರೂ ನಾನು ಮಾಡ್ತೀನಿ ಸರ್, ನನ್ನ ಮಾತ್ರ ಕೆಲಸದಿಂದ ದಯವಿಟ್ಟು ತೆಗಿಬೇಡಿ ಅಂತ. ಹೌದು, ಅವರು ಹೇಳ್ತಾ ಇರ್ತಾರೆ, ನಮ್ಮ ಸರ್ ಹೇಳಿದರು ಇವರು ತಿನ್ನಬೇಕಾದ್ರೆ ಯಾವುದೇ ರಿಯಾಕ್ಷನ್ಸ್ ಕೊಡೋದಿಲ್ಲ, ಹಾಗೇ ಇವರು ಹೋಗಿ ರಿವ್ಯೂ ಬರೆದಾಗ್ಲೇ ಗೊತ್ತಾಗೋದು ಆ ತಿಂಡಿ ಅವ್ರಿಗೆ ಇಷ್ಟ ಆಯಿತಾ ಇಲ್ವಾ ಅಂತ. ನೀವು ತುಂಬಾ ಲಕ್ಕಿ ಭಾಗ್ಯ, ನಿಮಗೆ ಇಷ್ಟ ಆದರೂ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ತಾರೆ. ಹಾಗೇ ಅಷ್ಟರೊಳಗಾಗಿ ಮ್ಯಾನೇಜರ್ ಬರ್ತಾರೆ. ಭಾಗ್ಯ ಹೇಳಿದ ಅಷ್ಟು ಮಾತನ್ನು ಕೇಳಿಸ್ಕೊಂಡು ಜೋರಾಗಿ, ನಿಮಗೆ ಪಾತ್ರೆ ಕ್ಲೀನ್ ಮಾಡೋ ಕೆಲಸನೂ ಇಲ್ಲ, ಟೇಬಲ್ ಕ್ಲೀನ್ ಮಾಡೋ ಕೆಲಸನೂ ಇಲ್ಲ ಅಂತ ಹೇಳ್ತಾರೆ. ಇದನ್ನು ಕಂಡು ಭಾಗ್ಯ ತುಂಬಾ ಗಾಬರಿನೇ ಆಗೋಗ್ತಾಳೆ. ಅಷ್ಟರೊಳಗಾಗಿ ಹಿತಾನ ಕರೆದು ಸರ್ಪ್ರೈಸಾಗಿ ಏನೋ ಹೇಳ್ತಾರೆ. ಹಿತ ಹೋಗಿ ಬಟ್ಟೆ ಎಲ್ಲ ತಗೋ ಬಟ್ಟೆ ಬ್ಯಾಡ್ಜು ಎಲ್ಲ ತೊಗೊಬಂದಮೇಲೆ ನಿಮಗೆ ನಮ್ಮ ಹೋಟೆಲಲ್ಲಿ ಪಾತ್ರೆ ತೊಳೆಯೋ ಕೆಲಸ ಇಲ್ಲ, ಬಟ್ಟೆ ಪ್ಲೇಟ್ ಕ್ಲೀನ್ ಮಾಡೋ ಕೆಲಸ, ಟೇಬಲ್ ಕ್ಲೀನ್ ಮಾಡೋ ಕೆಲಸ ಇಲ್ಲ, ನೀವು ಶೆಫ್ ಆಗಿ ನಮ್ಮ ಹೋಟ್ಲಲ್ಲಿ ಕೆಲಸ ಮಾಡಿ ಅಂದರೆ ತುಂಬಾ ಖುಷಿ ಆಗೋಗುತ್ತೆ. ಭಾಗ್ಯಗೆ ನೆಲ ಯಾವುದು ಕುಣಿದಾಡ್ದಷ್ಟು ಖುಷಿ ಆಗೋಗುತ್ತೆ. ಇನ್ಮೇಲೆ ಎಲ್ಲರೂ ಭಾಗ್ಯ ಹತ್ರ ಹೋಗಿ ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡದಲ್ಲೇ ಆರ್ಡರ್ ತೊಗೋಬೇಕು, ನಾಳೆಯಿಂದ ಶೆಫ್ ಆಗ್ತಾ ಇದ್ದಾರೆ ಭಾಗ್ಯ ಅಂತ ಹೇಳ್ತಾರೆ. ಭಾಗ್ಯನಿಗೆ ಹೇಳ್ಕೊಳ್ದಾಗ ಆಗದಿರೋಷ್ಟು ಖುಷಿ ಆಗುತ್ತೆ. ಹಾಗೆ ಹಿತ ಕೂಡ ಅಷ್ಟೇ ಖುಷಿ ಪಡ್ತಾಳೆ, ಹಿತ ಕೂಡ ಅಷ್ಟೇ ಸಂತೋಷ ಆಗುತ್ತೆ. ಹಾಗೆ ತಾಂಡವಂತೂ ಭಾಗ್ಯ ಮೇಲೆ ಉರಿ ಉರಿ ಅಂತ ಉರಿದು ಬೀಳ್ತಾ ಇರ್ತಾನೆ. ಶ್ರೇಷ್ಠ ಕಾಲ್ ಮಾಡಿ, ನಾಳೆ ನೀನು ಎಲ್ಲೂ ಹೋಗೋ ಹಾಗಿಲ್ಲ, ನಾನು ಇಷ್ಟು ದಿನದಿಂದ ಕಂಡು ಕನಸಿಗೆ ನಾಳೆ ಒಂದು ಅರ್ಥ ಸಿಗ್ತಾ ಇದೆ, ನಮ್ಮದು ಪ್ರೀ ವೆಡ್ಡಿಂಗ್ ಶೂಟ್ ಇದೆ, ಬಾ ನಾಳೆ ಅಂತ ಹೇಳ್ತಾಳೆ. ನನಗೆ ಈಗ ಇಂಪಾರ್ಟೆಂಟ್ ಒಂದು ಕ್ಲೈಂಟ್ ಮೀಟಿಂಗ್ ಇದೆ, ಆ ಕ್ಲೈಂಟ್ ಮೀಟಿಂಗ್ ಇಲ್ಲ ಅಂದಿದ್ರೆ ಒಬ್ಬರು ಗ್ರಾಚಾರ ಬಿಡಿಸ್ತಾ ಇದೆ ಅಂತಲೇ ಹೇಳ್ತಾನೆ. ನೀನೇನಾದರೂ ಮಾಡ್ಕೋ ತಾಂಡವ್, ನಾನು ನಿನ್ಗೆ ಆಮೇಲೆ ನಾನು ನಿನಗೆ ಗ್ರಾಚಾರ ಬಿಡಿಸ್ತೀನಿ, ಯಾಕೆ ತುಂಬ ದಿನದ ಆಸೆ, ನಿಂಗೆ ತುಂಬ ದಿನದಿಂದ ಹೇಳ್ತಾನೆ ಬಂದಿದ್ದೀನಿ ಕೂಡ, ನಾಳೆ ಹೆಂಡತಿ ಮಕ್ಕಳು ಅಂತ ಇರಬೇಡ ಅಂತ. ಆಯಿತು ನೀ ಬರ್ತೀನಿ ಅಂತ ಹೇಳ್ತಾ, ನಂಗೆ ತುಂಬ ಇಂಪಾರ್ಟೆಂಟ್ ಕ್ಲೈಂಟ್ ಮೀಟಿಂಗ್ ಇದೆ, ನಾನು ಹೊರಡ್ತಾ ಇದ್ದೀನಿ ಅಂತ ಹೇಳಿ ಹೊರಡ್ತಾನೆ. ಹಾಗೆ ಅಲ್ಲಿಗೆ ಬಂದು ಅಪ್ಪ ಅಮ್ಮ ರೆಸ್ಟ್ ಮಾಡ್ತಾ ಇದ್ದಾರೆ, ಅಮ್ಮನ ಹುಷಾರಾಗಿ ನೋಡ್ಕೊಳ್ಳಿ, ನನ್ನ ಕ್ಲೈಂಟ್ ಮೀಟಿಂಗ್ ಇದೆ ಹೊರಡ್ತೀನಿ ಅಂತಾರೆ. ಅಷ್ಟರೊಳಗೆ ಕುಸುಮ ಅವರು ಅಲ್ಲಿಗೆ ಬಂದು, ನಾವೇನಾದರೂ ಆಗ್ತೀರಿ ಪಕ್ಕದ ಮನೆಯವರೇ, ನಿಮ್ಗೆ ಯಾಕೆ, ನಾನು ಎಲ್ಲಿ ಹೋಗಬೇಕು ಎಲ್ಲಿ ಬರಬೇಕು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಚಿಂತೆ ಬೇಕಾಗಿಲ್ಲ, ನೀವು ಹೊರಡಿ ಅಂತ ಹೇಳ್ತಾರೆ. ಅಮ್ಮ ನೀನು ಯಾಕೆ ಹಿಂಗೆ ಮಾತಾಡ್ತಾ ಇದೀಯ, ನಾನು ನಿಮ್ಮ ಅಮ್ಮ ನಾನು ನಿಮ್ಮ ಮಗ ಅಮ್ಮ ಅಂತ ನಿಮಗೊಂದು ಚೂರು ಸಣ್ಣಗೆ ತೊಂದರೆ ಆಗ್ದಂಗೆ ನಾನು ನೋಡ್ಕೋತೀನಿ, ಅದರಿಂದ ನಿಮ್ಮ ಸೊಸೆಗೋಸ್ಕರ ನನಗೆ ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ. ನಾನು ಸೆರಗೊಡ್ಡಿ ಕೇಳ್ಕೊಂಡಾಗ ನಿನ್ನ ಮಗ ಅನ್ನೋದು ನೆನಪು ಬಂದಿಲ್ವಾ, ನಾನು ಎಷ್ಟೆಲ್ಲ ಕೇಳ್ಕೊಂಡೆ ಬೇಡಾಡ್ದೆ ನಿನ್ನ, ನೀನು ಮಾತ್ರ ನನ್ನ ಇದು ಮಾಡಲಿಲ್ಲ, ಇವಾಗ ನಾನು ನಿನ್ನ ಮಗ ಅಂತ ಒಪ್ಕೋಬೇಕಾ ನಿಮ್ಮ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಮಾವ ಕೂಡ ಹೇಳ್ತಾರೆ, ಅವರಪ್ಪ ಕೂಡ ನಮ್ಮ ಸೊಸೆ ನಿನ್ನ ಒಪ್ಕೊಂಡು ನಿನ್ನ ಜೊತೇಲಿ ಇರೋಗಾದರೆ ನೀನು ಮೊಮ್ಮಕ್ಕಳ ಜೊತೆ ನಾವು ನೆಮ್ಮದಿಯಾಗಿರ್ತೀರಿ, ಇಲ್ಲ ಅಂದರೆ ನಿನ್ನ ದಾರಿ ನೀನು ನೋಡ್ಕೊಂಡು ಹೋಗ್ತಾ ಇರ್ಬೋದು ಅಂತ. ನಿಮ್ಮ ಸೊಸೆ ನಿಮ್ಮ ಬೆನ್ನಿಂದ ಏನೆಲ್ಲ ನಡೆಸ್ತಾ ಇದ್ದಾಳೆ ಅಂತ, ನನಗೆ ಇಂಪಾರ್ಟೆಂಟ್ ಒಂದು ಮೀಟಿಂಗ್ ಇದೆ ಇವತ್ತು, ನಾಳೆ ಬಂದು ನಿಮ್ಮ ಹತ್ರ ಮಾತಾಡ್ತೀನಿ, ನಾಳೆ ಒಬ್ರಿಗೆ ಗ್ರಾಚಾರ ಬಿಡಿಸೋದಿದೆ ಅಂತ ಹೇಳಿದಾಗ ಕುಸುಮ ಅವರು ತುಂಬ ಗಾಬರಿ ಕೂಡ ಆಗ್ತಾರೆ, ಇನ್ನೇನು ಮಾಡ್ತಾ ಇದ್ದಾಳೆ ಭಾಗ್ಯ ಅಂತ. ಅಲ್ಲಿಂದ ಹೊರಡ್ತಾನೆ. ಹಾಗೆ ಕುಸುಮ ಅವರು ಅದೇ ಚಿಂತೆಯಲ್ಲಿರ್ತಾರೆ. ಇಲ್ಲಿ ಶ್ರೇಷ್ಠ ಒಡವೆ ಇಟ್ಟು ಎರಡು ಲಕ್ಷ ತಂದಿದ್ದು ಪೂಜಾಗೆ ಹೇಗೆ ಅಕ್ಕನ ಕೈ ಸೇರಿಸ್ಬೇಕು ಅನ್ನೋದು ಗೊತ್ತಾಗದೆ ಸುಂದ್ರಿನ ಇಟ್ಕೊಂಡು ದುಡ್ಡು ಕೊಡೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಆಲ್ರೆಡಿ ಅಮ್ಮನಿಗೆ ಕಾಲ್ ಮಾಡಿ ಲಕ್ಕಿ ಲಕ್ಕಿ ಡ್ರಾ ಆಗಿದೆ ಎರಡು ಲಕ್ಷ ಅಂತ ಹೇಳಿ ಇನ್ನೊಂದ್ಸತಿ ಕಾಲ್ ಮಾಡಿಸೋದಕ್ಕೆ ತಿಂಡಿ ಕೊಟ್ಟಿರ್ತಾಳೆ. ಅದನ್ನ ತಿಂತಾರೋದು ನೋಡಿ ತುಂಬ ಅಸಹ್ಯ ಪಟ್ಕೊತಾಳೆ. ಹಾಗೆ ನಾನು ಹೇಳಿದ್ದು ನಿನಗೆ ನೆನಪಿದೆ ಅಲ್ವಾ ನಾ ಅಂತ ಹೇಳಿ ಮತ್ತೆ ಕಾಲ್ ಮಾಡಿಸ್ತಾಳೆ. ಇದನ್ನು ಶ್ರೇಷ್ಠ ಬಂದು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಮತ್ತೆ ಅಂತ ಒಂದು ಸೈಡಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡು ಕೂಡ ಕೇಳಿಸ್ಕೊತಾಳೆ. ಬಟ್ ದುಡ್ಡು ವಿಷಯ ಅನ್ನೋದು ಗೊತ್ತಾಗುತ್ತೆ, ಯಾರಿಗೆ ಏನು ಅಂತ ಗೊತ್ತಾಗೋದಿಲ್ಲ. ಹಾಗೆ ಇವ್ರ ಹತ್ರ ಕೊಡೋದಕ್ಕೆ ಒಂದು ರೂಪಾಯಿ ಕೂಡ ಇಲ್ಲ, ಇವ್ರು ಏನು ದುಡ್ಡು ವಿಷಯ ಮಾತಾಡ್ತಾ ಇದ್ದಾರೆ ಇದನ್ನು ಕಂಡುಹಿಡಿಬೇಕು ಅಂದ್ಕೊತಾಳೆ. ಹಾಗೆ ಸುಂದ್ರಿ ಬಂದು ದುಡ್ಡು ಕೇಳಿದ್ರೆ ನಾನು ನಿನ್ನ ಕೈಗೆ ಕೊಡೋದಿಲ್ಲ, ನಾನು ತಲುಪ್ಸೋರ್ ಕೈಗೆ ನಾನು ತಲುಪಿಸ್ತೀನಿ ಬಿಡು, ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಹೇಳಿ ಅಲ್ಲಿಂದ ಪೂಜಾ ಹೊರಟೋಗ್ತಾಳೆ. ಹಾಗೇನೆ ಕುಸುಮ ಕುಸುಮ ಅವ್ರ ಹತ್ರ ಬಂದು ತುಂಬ ಸಂತೋಷದಿಂದ ಬಂದು ಕುಸುಮಾಗೆ ಭಾಗ್ಯ ಅವರಮ್ಮ ಡಿಕ್ಕಿ ಹೊಡಿತಾರೆ. ಏನಾಯ್ತು ರೀ ನಿಮಗೆ, ನಿಮ್ಗೆ ತುಂಬ ಸಲಿಗೆ ಕೊಟ್ಬಿಟ್ನಾ, ಯಾಕೆ ಹಿಂಗೆ ಆಡ್ತಾ ಇದ್ದೀರ ಅಂದರೆ ಲಕ್ಕಿ ಡ್ರಾ ಹೊಡೆದಿದೆ ನಮ್ಮ ನಮ್ಮ ಭಾಗ್ಯಗೆ ಫೋನ್ ನಂಬರಿಂದ ನನಗೆ ಕಾಲ್ ಮಾಡಿದರು ಅಂದರೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಓ ಹೇಳಿದ್ರ ನಿಮಗೆ, ನಿಮ್ಮ ಫೋಟೋ ಎಲ್ಲ ಊರೂರಲ್ಲಿ ಹಂಚಿದಾರಾ ನೀವು ಅವ್ರ ತಾಯಿ ಅಂತ? ಅಲ್ಲ ಸುನಂದ ಅವರೇ, ನನಗೊಂದು ವಿಷಯ ಹೇಳಿ, ನೀವೇ ಅವ್ರ ತಾಯಿ ಅಂತ ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತ ಡೌಟ್ ಕೇಳ್ತಾರೆ. ಆಗ ಅವರು ತಲೆಯಲ್ಲಿ ಕೂಡ ಒಂದು ಹುಳ ಹೊಕ್ಕೊಳ್ಳುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.